ನೇತ್ರ, ಯಾಕ್ರಿ ಯಾಕ್ರಿ ನನ್ನ ಮೇಲೆ ಕೋಪ ಮಾಡ್ಕೊ ಬಂದ್ಬಿಟ್ರಿ?
ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ? ನಿಜವಾಗ್ಲೂ ನೀವು ಈಗ ಮಾಡ್ತೀರಾ ಅಂತ ಅನ್ಕೊಂಡಿರಲಿಲ್ಲ ರಾಕೇಶ್ ನಾನು.
ಏನು ಹೇಳ್ತಿದ್ದೀರಾ ನೇತ್ರ? ನಾನಂತ ತಪ್ಪು ಏನ್ರಿ ಮಾಡ್ದೆ?
ನಾನು ನಿಮ್ಗೆ ಹೇಳಿದ್ದೆ ತಾನೇ ಹತ್ತು ನಿಮಿಷ ಲೇಟಾಗಿ ಬರ್ತೀನಿ ಅಂತ. ನನಗೋಸ್ಕರ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡೋಕ್ಕಾಗಲಿಲ್ಲ ಅಲ್ಲ ನಿಮಗೆ?
ಹಾಗಲ್ಲ ರೀ, ಇವತ್ತು ಬಾಸ್ ಬಂದಿಲ್ಲ ಅಲ್ವಾ, ಬೆಳಿಗ್ಗೆ ಆರಾಮಾಗಿದ್ವಿ ಎಲ್ಲರೂ. ಅವರಿಬ್ರು ಕಾಫಿ ಕುಡಿಯಕ್ಕೆ ಹೋಗ್ತಾ ಇದೀವಿ ಬರ್ತೀಯಾ ಅಂದ್ರು, ಅದಕ್ಕೆ ಹೋದೆ. ಅದ್ರಲ್ಲಿ ಏನ್ರಿ ತಪ್ಪು?
ನೋಡಿ, ನನ್ಗೆ ಅವರಿಬ್ರು ಕಂಡ್ರೂ ಆಗಲ್ಲ. ನೀವು ಅವ್ರ ಜೊತೆ ಸೇರೋದು ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ ರಾಕೇಶ್.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಇದು ಆಫೀಸ್ ಕಣ್ರಿ, ನಾನು ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ, ಅದ್ರಲ್ಲಿ ಏನು ತಪ್ಪಿದೆ?
ಇಲ್ಲ ಇಲ್ಲ, ನೀವು ಯಾರು ಅವರಿಬ್ರ ಜೊತೆ ಚೆನ್ನಾಗಿರಂಗಿಲ್ಲ, ನಂಗೆ ಇಷ್ಟ ಆಗಲ್ಲ ರಾಕೇಶ್.
ಏನಾಯ್ತು ನೇತ್ರ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ನೀವು? ಅಲ್ಲ, ನೀವು ನನ್ನ ಫ್ರೆಂಡ್ ಓಕೆ, ಹಾಗಂತ ನಾನು ಬೇರೆಯವ್ರ ಜೊತೆ ಮಾತಾಡ್ಬಾರ್ದು ಅಂತ ನೀವ್ಯಾಕೆ ಹೇಳಬೇಕು?
ಏನ್ ರಾಕೇಶ್ ನಿಮಗೆ ನೀವು ಅಲ್ಲಿ ಮಾತಾಡ್ತಿರೋದೆಲ್ಲ ನಾನು ಕೇಳಿಸ್ಕೊಂಡೆ. ಹಾ, ಬೇರೆಯವ್ರ ಕಷ್ಟ ಸುಖ ಫೀಲಿಂಗ್ಸ್ ಎಲ್ಲ ಅರ್ಥ ಆಗುತ್ತೆ, ಆದ್ರೆ ನನ್ನ ಫೀಲಿಂಗ್ಸ್ ನಿಮ್ಗೆ ಅರ್ಥನೇ ಆಗ್ತಿಲ್ವಾ ರಾಕೇಶ್?
ಫೀಲಿಂಗ್ಸಾ? ಏನು ಹೇಳ್ತಿದ್ದೀರಾ ನೇತ್ರ? ಅದೇನು ಕರೆಕ್ಟಾಗಿ ಹೇಳಿ, ನಿಜವಾಗ್ಲೂ ನಂಗೆ ಅರ್ಥ ಆಗ್ತಿಲ್ಲ.
ನಿಮ್ಗೆ ಅರ್ಥ ಆಗಲ್ಲ ಬಿಡಿ, ನಿಮ್ಗೆ ನನ್ನ ಫೀಲಿಂಗ್ಸ್ ಅರ್ಥನೇ ಆಗಲ್ಲ. ಅರ್ಥ ಆಗಿದ್ರೆ ನೀವು ಈ ಥರ ಮಾಡ್ತಿದ್ರ ಹೇಳಿ?
ಅಯ್ಯೋ, ನೀವು ಮಾತಾಡೋದು ನೋಡಿದ್ರೆ ನಾನು ಏನೋ ಮಾಡಬಾರ್ದು ಮಾಡಿದ್ದೀನಿ ಅನ್ಕೋತಾರೆ ಕಣ್ರಿ ಯಾರಾದರೂ ನೋಡ್ದವ್ರು. ಅಲ್ಲ ರೀ, ಅವರಿಬ್ರು ಕಾಫಿ ಕುಡಿಯೋಕೆ ಹೋಗ್ತಿದ್ರು, ಅದಕ್ಕೆ ಹೋದೆ ಜೊತೆಲಿ, ಅದ್ರಲ್ಲಿ ಏನ್ರಿ ತಪ್ಪಿದೆ? ಅವ್ರ ಜೊತೆ ನೀವ್ಯಾಕೆ ಜಗಳ ಮಾಡ್ಕೊಂಡ್ರಿ ಸರಿ?
ಜಗಳ ಮಾಡ್ಕೊಳ್ದೆ ಇನ್ನೇನು ಮಾಡಲಿ? ಅವಳಿದಾಳಲ್ಲ ಅವಳು ನವ್ಯ, ಅವಳಿಗೆ ತುಂಬ ಅಹಂಕಾರ ಅವಳಿಗೆ. ಅವಳಿಗೆ ನಾನು ಹೇಳಿದ್ದೆ ಆಗಬೇಕು, ನಾನು ಇಲ್ಲಿ ಸೀನಿಯರು, ನಾನು ಹೇಳ್ದಾಗ ಕೇಳಬೇಕು ಇವರೆಲ್ಲ ಅನ್ನೋ ದುರಹಂಕಾರ ಅವಳಿಗೆ.
ಅಯ್ಯೋ, ಅವ್ರು ಹಾಗೇನಿಲ್ವಲ್ಲ, ಅವ್ರ ಪಾಪ ನಾವು ಸೀನಿಯರು ಜೂನಿಯರ್ ಅಂತ ನೋಡೋದೇ ಇಲ್ಲ, ತುಂಬ ಕ್ಯಾಶುವಲ್ ಆಗಿರ್ತಾರೆ ಎಲ್ಲರ ಜೊತೆನೂ.
ಅದೇ ನಾನು ಹೇಳಿದ್ ನಿಮಗೆ, ಬೇರೆಯವ್ರನ್ನೆಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳಕ್ ಹೋಗ್ಬಿಡ್ತೀರಾ ಅಂತ.
ರೀ, ಇರೋದನ್ನೇ ಹೇಳ್ತಿದ್ದೀನಿ ರೀ, ಅವ್ರು ನನ್ನ ಜೊತೆ ಚೆನ್ನಾಗಿದ್ದಾರಲ್ಲ.
ಆ ಭವ್ಯ ಆ ಭವ್ಯ ಏನು ಸಾಮಾನ್ಯದವಳಲ್ಲ. ನಾನು ಅವಳ ಜೊತೆ ಜಗಳಕ್ಕೆ ಹೋದ್ರೆ ಅವಳು ನನ್ನ ಜೊತೆ, ಇವಳು ಭವ್ಯ ನನ್ನ ಜೊತೆ ಜಗಳಕ್ಕೆ ಬರ್ತಾಳೆ. ಇವರಿಬ್ಬರನ್ನ ನೋಡಿದ್ರೆ ನನಗೆ ಮೈಯೆಲ್ಲ ಉರಿದೋಗುತ್ತೆ.
ಅಷ್ಟೆಲ್ಲ ಮೈಯೆಲ್ಲ ಉರ್ಸ್ಕೋಬೇಡಿ ಬಿಡ್ರಿ. ಏ, ಇದು ಆಫೀಸ್ ಕಣ್ರಿ, ಎಲ್ಲರೂ ಚೆನ್ನಾಗಿರ್ಬೇಕು. ಅದ್ಬಿಟ್ಟು ನೀವು ಈ ಥರ ಆಡಿದ್ರೆ ಹೆಂಗೆ ಹೇಳಿ?
ನೋಡಿ ರಾಕೇಶ್, ನಂಗೆ ಇದೆಲ್ಲ ಗೊತ್ತಿಲ್ಲ. ನಾನು ಹೇಳ್ದಂಗೆ ನೀವು ಕೇಳಿ ಅಷ್ಟೇ. ನೀವು ಇನ್ಮೇಲೆ ಅವ್ರ ಜೊತೆ ಹೋಗಂಗಿಲ್ಲ ಎಲ್ಲೂ.
ಅದೇ ಯಾಕೆ ಅಂತ ಕೇಳ್ತಿದ್ದೀನಿ, ಯಾಕೆ?
ಏನ್ ರಾಕೇಶ್ ನೀವು ನಾನು ಹೇಳಿದ್ರೆ ಅರ್ಥನೇ ಆಗ್ತಿಲ್ವಾ ನಿಮಗೆ? ಹೋಗಿ.
ಏನು ನೀವು ಮಾತಾಡ್ತಿರೋದು ನಂಗೆ ಅರ್ಥ ಆಗ್ತಿಲ್ಲ ನೇತ್ರ, ಅದೇನು ಅಂತ ಬಾಯ್ಬಿಟ್ಟು ಹೇಳಿ.
ರಾಕೇಶ್, ನಾನು ನಿಮ್ಗೆ ತುಂಬ ಪ್ರೀತಿ ಮಾಡ್ತಿದ್ದೀನಿ. ನಾನು ನಿಮ್ಮನ್ನೇ ಮದುವೆ ಆಗ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತು ತಾನೇ, ನಮ್ಮ ಮನೇಲಿ ಹುಡುಗ ನೋಡ್ತಿದ್ದಾರೆ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದು ಕೆಲ್ಸಕ್ಕೆ ಜಾಯ್ನ್ ಆಗಿರೋದು. ನಿಮ್ಗೆ ಹೇಳಿದ್ದೆ ಅಲ್ವಾ ನಾನು ಈಗ ಮದುವೆ ಮಾಡ್ಕೊಳ್ಳೇಬೇಕಲ್ವಾ? ಸೊ ಹಾಗಾಗಿ ನಾನು ನಿಮ್ಮನ್ನೇ ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ನಿಮ್ಗೆ ನಾನಂದ್ರೆ ಇಷ್ಟನಾ?
ವಾಟ್? ಏನು ಹೇಳ್ತಿದ್ದೀರಾ ನೇತ್ರ?
ಯಾಕೆ ನಿಮ್ಗೆ ನಾನಂದ್ರೆ ಇಷ್ಟ ಅಲ್ವಾ ರಾಕೇಶ್?
ಅದು ಹಾಗಲ್ಲ, ನೀವು ಸಡನ್ ಆಗಿ ಹೇಳಿದ್ರೆ ನಂಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಪ್ಲೀಸ್ ರಾಕೇಶ್, ಹಾಗೆಲ್ಲ ಹೇಳಬೇಡಿ. ನಾನು ನಿಮ್ಮನ್ನು ಫಸ್ಟ್ ಡೇ ನೋಡಿದಾಗ್ಲಿಂದಲೇ ನಿಮ್ಮಲ್ಲಿ ಪ್ರೀತಿ ಆಗಿಬಿಟ್ಟಿದೆ ನನಗೆ. ನಾನು ಮದುವೆ ಅಂತ ಆದರೆ ನಿಮ್ಮನ್ನೇ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನೀವು ಒಪ್ಕೊಂಡ್ರೆ ನಾನು ಮನೇಲಿ ಹೋಗಿ ಮಾತಾಡ್ತೀನಿ.
ಅಲ್ಲ ನೇತ್ರ, ಇದೇನು ಹೀಗೆ ಹೇಳ್ಬಿಟ್ರಿ? ನಂಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಸಡನ್ನಾಗಿ ಕೇಳಿಬಿಟ್ರಿ, ನಂಗೆ ಗೊತ್ತಾಗ್ತಾನೆ ಇಲ್ಲ ಏನು ಹೇಳಬೇಕು ಅಂತ. ಆ, ಸ್ವಲ್ಪ ಟೈಮ್ ಕೊಡ್ತೀರಾ?
ಟೈಮ್ ಕೊಡಬೇಕಾ? ಯಾಕೆ ಟೈಮ್ ಕೊಡಬೇಕು ರಾಕೇಶ್? ಹಂಗಂದ್ರೆ ನಿಮ್ಗೆ ನನ್ನ ಮೇಲೆ ಯಾವ ಫೀಲಿಂಗ್ಸು ಇಲ್ವಾ?
ಆ ಥರ ಅಲ್ಲ, ನಾನು ನಿಮ್ಮನ್ನ ಫಸ್ಟೇ ನೋಡಿದಾಗಲೇ ತುಂಬ ಇಷ್ಟ ಆಗೋದ್ರಿ. ಆದರೂ ಮದುವೆ ತನಕ ಬರಬೇಕು ಅಂದರೆ ನಾವಿಬ್ಬರು ಯೋಚನೆ ಮಾಡಬೇಕಲ್ವಾ ನೇತ್ರ?
ನನಗಂತೂ ಯೋಚನೆ ಮಾಡೋಕೆ ಏನೂ ಇಲ್ಲ ರಾಕೇಶ್. ಮದುವೆ ಅಂತ ಆದರೆ ಅದು ನಿಮ್ಮನ್ನೇ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೂ ಕೂಡ ಹೋಗಿ ಹೇಳ್ಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಪ್ಲೀಸ್ ರಾಕೇಶ್.
ನೀವು ನನ್ನ ಮೇಲೆ ಇಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೀರ ಅಂದರೆ ಖುಷಿ ಆಗುತ್ತೆ ನೇತ್ರ. ಆದರೆ ನೀವು ನನ್ನ ಮದುವೆ ಸಡನ್ನಾಗಿ ನಾನು ನಮ್ಮ ಮನೆಯವ್ರ ಹತ್ರ ಇದ್ರ ಬಗ್ಗೆ ಮಾತಾಡಬೇಕಲ್ವಾ?
ಮಾತಾಡಿ ರಾಕೇಶ್. ನಾನೇನು ಈಗಲೇ ಇಲ್ಲೇ ಮದುವೆ ಆಗಿ ಅಂತ ಹೇಳ್ತಿಲ್ವಲ್ಲ. ಮದುವೆ ಮಾಡ್ಕೊಳ್ಳೋದ್ರ ಬಗ್ಗೆ ನಿಮ್ಮ ಮನೆಯವ್ರ ಹತ್ರ ಮಾತಾಡಿ, ಡಿಸೈಡ್ ಮಾಡಿ. ಆದರೆ ನಾನಂತೂ ಮದುವೆ ಅಂತ ಆದರೆ ನಿಮ್ಮನ್ನೇ ಆಗೋದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ Rakesh. I really love you.
Okay okay, ನಾನು ನಾನು ನಿರ್ಧಾರ ಮಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ನನಗೂ ನೀವಂದರೆ ಇಷ್ಟನೇ. ಆದರೆ ಮದುವೆ ಇಷ್ಟು ಬೇಗ?
ಹೌದು ರಾಕೇಶ್, ಮದುವೆ ಆಗಲೇಬೇಕು. ಸುಮ್ಮನೆ ನಾವು ಹಿಂಗೆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ಅಲ್ವಾ? ನಮ್ಮ ಮನೇಲೂ ನಾನು ಮದುವೆ ಮಾಡೋಕ್ಕೆ ತುಂಬ ಫೋರ್ಸ್ ಮಾಡ್ತಿದ್ದಾರೆ. ನಿಮಗೆ ಗೊತ್ತು, ನಾನು ಹೇಳಿದ್ದೀನಿ. ಅದಕ್ಕೋಸ್ಕರ ಪ್ಲೀಸ್ ರಾಕೇಶ್.
ಆಯಿತು ನೇತ್ರ, ಓಕೆ ಓಕೆ, ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡಿ ಡಿಸೈಡ್ ಮಾಡ್ತೀನಿ, ಓಕೆನಾ?
ಆಯಿತು, ನೀವು ನಿಮ್ಮ ಮನೆಯವ್ರ ಹತ್ರ ಮಾತಾಡಿ, ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡ್ತೀನಿ. ಮಾತಾಡಿ ಆದಷ್ಟು ಬೇಗ ಮದುವೆ ಆಗ್ಬಿಡೋಣ. ಮನೇಲಿ ನಿಮ್ಮ ಮನೇಲಿ ಒಪ್ಕೊಳ್ತಾರೆ ತಾನೇ ರಾಕೇಶ್?
ಕೊಡಲ್ಲ ಅಂತೇನೂ ಇಲ್ಲ, ಆದರೂ ಅವರು ಎಲ್ಲ ಕೇಳಿ ನೋಡಿ ಮಾಡಬೇಕಲ್ವಾ?
ನಾನಂತೂ ಡಿಸೈಡ್ ಆಗಿಬಿಟ್ಟಿದ್ದೀನಿ. ನಮ್ಮ ಮನೇಲಿ ಒಪ್ಲಿ ಬಿಡಲಿ, ನಾನು ನಿಮ್ಮನ್ನೇ ಮದುವೆ ಆಗೋದು Rakesh. I really love you.
ಇದೇನಪ್ಪ ಇವಳು ಈ ಥರ ಹೇಳ್ತಿದ್ದಾಳೆ? ಸಡನ್ನಾಗಿ ಲವ್ವು ಮದುವೆ ಅಂತೆಲ್ಲ ಹೇಳ್ತಿದ್ದಾಳ. ಅಯ್ಯೋ ದೇವ್ರೆ, ನಂಗೆ ಆಲ್ರೆಡಿ ಮದುವೆ ಆಗೊಂಡು ಡೈವರ್ಸ್ ಆಗಿದೆ, ಒಂದು ಮಗುನೂ ಇದೆ. ಇದು ಇವಳಿಗೆ ಹೆಂಗೆ ಹೇಳೋದು? ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ. ನಾನು ಹೆಂಗಿದ್ರು ಮದುವೆ ಆಗಬೇಕಿತ್ತು ಇನ್ನೊಂದು ಹುಡುಗಿನ, ಆದರೆ ಇವಳನ್ನೇ ಆದರೆ ಇನ್ನೂ ಒಳ್ಳೇದೇ. ಆದರೆ ಇದ್ರ ಬಗ್ಗೆ ನಾನು ಏನು ಹೇಳ್ದೆ ಹೆಂಗೆ ಮದುವೆ ಆಗೋದು ಏನು ಅಂತಲೇ ಗೊತ್ತಾಗ್ತಿಲ್ಲ. ಹೇಳಿದ್ರೆ ಅವಳು ನನ್ನ ಮದುವೆ ಆಗ್ತಾಳ?
ರಾಕೇಶ್, ಏನು ಯೋಚನೆ ಮಾಡ್ತಿದ್ದೀರಾ?
ಆ ಏನೂ ಇಲ್ಲ ನೇತ್ರ, ಅದಕ್ಕೋಸ್ಕರ ನೀವು ನಾನು ಅಷ್ಟೊಂದು ಕೋಪ ಮಾಡ್ಕೊಂಡು ಬಂದಿದ್ದು. ನಾನು ಯಾಕಪ್ಪ ನೇತ್ರ ಅವ್ರು ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋದ್ರಲ್ಲ ಅಂತ ಯೋಚನೆ ಮಾಡ್ಕೊಂಡು ಬಂದೆ. ಆಯಿತು ಬಿಡಿ, ಇನ್ಮೇಲೆ ನಾನು ಅವ್ರ ಜೊತೆ ಎಲ್ಲ ಹೋಗಲ್ಲ, ನೀವಿದ್ದೀರಲ್ಲ, ಇನ್ಮೇಲೆ ನಿಮ್ಮ ಜೊತೆನೇ ಹೋಗ್ತೀನಿ, ಓಕೆನಾ?
Thank you Rakesh, thank you so much.
ಸರಿ ನೇತ್ರ, ಹಾಂ ಆಯಿತು, ನೋಡೋಣ ಬಿಡಿ. ನೀವು ನೀವು ಊರಿಗೆ ಯಾವಾಗ ಹೋಗ್ತೀರಾ ನಿಮ್ಮ ಮನೆಯವ್ರ ಹತ್ರ ಮಾತಾಡೋಕ್ಕೆ?
ನಾನು ನಾಳೆನೇ ಹೋಗೋಣ ಅಂದ್ಕೊಂಡಿದ್ದೀನಿ. ನೀವು ನೀವು ಇವತ್ತು ಮಾತಾಡ್ತೀರಲ್ಲ ರಾಕೇಶ್?
ನೀವು ನಿಮ್ಮ ಮನೆಗೆ ಹೋಗಿ ಮಾತಾಡ್ಕೊಂಡು ಬನ್ನಿ, ನಾನು ಮನೇಲಿ ಹೋಗಿ ಮಾತಾಡ್ತೀನಿ. ಅವ್ರು ಏನು ಹೇಳ್ತಾರೆ ಕೇಳೋಣ.
ಮನೇಲಿ ಒಪ್ಪಿಲ್ಲ ಅಂತ ನನ್ನ ಮದುವೆ ಆಗದೆ ಇರಬೇಡಿ ರಾಕೇಶ್. ಅವ್ರು ಒಪ್ಲಿ ಬಿಡಲಿ, ನೀವು ನನ್ನ ಮದುವೆ ಆಗಲೇಬೇಕು. ನಾನು ಅಷ್ಟೇ, ನಮ್ಮ ಮನೇಲಿ ಒಪ್ಲಿ ಬಿಡಲಿ, ನಾನು ನಿಮ್ಮನ್ನು ಮದುವೆ ಆಗಲೇಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಪ್ಲೀಸ್ ರಾಕೇಶ್.
ಅಲ್ಲ ರೀ, ಇಷ್ಟೊಂದು ಯಾವಾಗ ನೀವು ನನ್ನ ಪ್ರೀತಿ ಮಾಡೋಕೆ ಶುರು ಮಾಡಿದ್ರಿ? ಇಷ್ಟೊಂದು ಮನೇಲಿ ಒಪ್ಪಿಲ್ಲ ಅಂದ್ರೂ ಮದುವೆ ಆಗುವಷ್ಟು?
ಹೌದು ರಾಕೇಶ್, ಅವತ್ತು ನಿಮ್ಮನ್ನು ನೋಡಿದಾಗಲೇ ನಂಗೆ ನಿಮ್ಮ ಮೇಲೆ ಪ್ರೀತಿ ಆಗಿಬಿಟ್ಟಿದೆ. ರಾಕೇಶ್ ಪ್ಲೀಸ್ ನಿಮ್ಮ ಮನೇಲಿ ಒಪ್ಪಿಸಿ ನನ್ನ ಮದುವೆ ಮಾಡ್ಕೊಳ್ಳಿ. ಅವ್ರು ಒಪ್ಪಿಲ್ಲ ಅಂದ್ರೆ ನೀವು ನನ್ನ ಮದುವೆ ಮಾಡ್ಕೋತೀನಿ ಅಂತ ನಂಗೆ ಮಾತು ಕೊಡಿ.
ಆಯಿತು ನೇತ್ರ, ಖಂಡಿತ ಮದುವೆ ಮಾಡ್ಕೊಳ್ತೀನಿ, ತಲೆ ಕೆಡ್ಸ್ಕೊಬೇಡಿ.
ಆದರೂ ಹೇಳೋದು ಹೇಳಬೇಕಲ್ವಾ? ನಾನು ನಮ್ಮ ಮನೆ ಹತ್ರ ಮಾತಾಡ್ತೀನಿ, ನಮ್ಮ ಮನೆಯವ್ರ ಹತ್ರ. ನೀನು ನಿಮ್ಮ ಮನೆಯವ್ರ ಹತ್ರ ಮಾತಾಡಿ ನೋಡೋಣ. ಅವ್ರು ಒಪ್ಪಿದ್ರೆ ಎಲ್ಲರೂ ಖುಷಿ ಖುಷಿಯಾಗಿ ಮದುವೆ ಆಗ್ಬೋದಲ್ವಾ? ಅವ್ರು ಒಪ್ಪಿಲ್ಲ ಅಂದಮೇಲೆ ತಾನೇ ಈ ಮಾತು.
ನಮ್ಮನೆ ಒಪ್ಕೋತಾರ? ನಮ್ಮ ಮನೆಯವ್ರು ಒಪ್ಕೋತಾರೋ ಇಲ್ವೋ ಗೊತ್ತಾಗ್ತಿಲ್ಲ. ಈ ಪ್ರೇಮ ಅವರೆಲ್ಲ ನಿಜ ಹೇಳ್ಬಿಟ್ರೆ ಅವ್ರಿಗೆ ನಂಗೆ ಡೈವರ್ಸ್ ಆಗಿದೆ ಅಂತ. ನಾನು ಇವನ ಹತ್ರ ಹೇಳೇ ಇಲ್ಲ. ಹೇಳೋದೋ ಬೇಡವೋ ಅಂತಲೂ ಗೊತ್ತಾಗ್ತಿಲ್ಲ. ಏನು ಮಾಡೋದು? ಹೇಳಿದ್ರೆ ಅವನು ನನ್ನ ಮದುವೆ ಒಪ್ಕೋತಾನ? ಬೇಡ ಬೇಡ, ಮದುವೆ ಆದ್ಮೇಲೆ ಬೇಕಾದರೆ ನೋಡ್ಕೊಳ್ಳೋಣ.
ನೇತ್ರ, ಏನಾಯಿತು?
ನಮ್ಮ ಮನೇಲಿ ಆ ದೊಡ್ಡ ಶ್ರೀಮಂತರ ಹುಡುಗರು, ಅಮೇರಿಕದಲ್ಲಿರೋರು, ಅಂಥವ್ರನ್ನೆಲ್ಲ ಹುಡುಕ್ತಿದ್ದಾರೆ. ಅಂಥವ್ರನ್ನೆಲ್ಲ ಬಿಟ್ಟು ನಾನು ನಿಮ್ಮನ್ನು ಮದುವೆ ಆಗ್ತಿದ್ದೀನಲ್ಲ ಅಂತ ನಮ್ಮ ಮನೇಲಿ ಒಪ್ಕೋತಾರೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೀನಿ ರಾಕೇಶ್.
ಹೌದು, ಅಂಥ ಹುಡುಗರನ್ನೆಲ್ಲ ಬಿಟ್ಟು ನೀವು ನನ್ನನ್ನು ಯಾಕೆ ಮದುವೆ ಆಗ್ತಿದ್ದೀರಾ ನೇತ್ರ? ನನ್ನ ಹತ್ರ ಏನೂ ಇಲ್ಲ.
ಸಾಕು ರಾಕೇಶ್, ನಿಮ್ಮ ಹತ್ರ ಇರೋದೇ ಸಾಕು. ನಿಮ್ಮಷ್ಟು ಒಳ್ಳೆ ಗುಣ ಇರೋರು ಸಾಕು. ಈ ಹುಡುಗಿರಿಗೆ ಕೊಡೋ ಇಂಪಾರ್ಟೆನ್ಸ್ ಅದೇ ನನಗೆ ತುಂಬ ಇಂಪಾರ್ಟೆಂಟ್.
ಆಯಿತು, ನೀವು ಇಷ್ಟೊಂದು ಇದು ಮಾಡ್ತಿದ್ದೀರಾ ಅಂದರೆ ನನಗೂ ಖುಷಿಯಾಗುತ್ತೆ. ನಿಮ್ಮಂಥ ದೊಡ್ಡ ಶ್ರೀಮಂತರು, ನಿಮ್ಮ ದೊಡ್ಡ ದೊಡ್ಡ ಶ್ರೀಮಂತರು ಹುಡುಗ, ಫಾರಿನಲ್ಲಿರೋ ಹುಡುಗೆಲ್ಲ ಬಂದರು ಬಿಟ್ಟು ಮದುವೆ ಆಗದೆ ನನ್ನನ್ನು ಮದುವೆ ಆಗ್ತೀನಿ ಅಂತಿದ್ದೀರಲ್ಲ, ನಾನು ಏನು ಹೇಳಬೇಕು ಹೇಳಿ ನೇತ್ರ?
ಏನು ಹೇಳ್ಬಿಡಿ ರಾಕೇಶ್, ನನ್ನ ಮದುವೆ ಆಗಕ್ಕೆ ಒಪ್ಕೊಳ್ಳಿ ಅಷ್ಟೇ.
ಖಂಡಿತ ಖಂಡಿತ ಒಪ್ಕೋತೀನಿ. ನಾನು ಮಾತಾಡ್ತೀನಿ ಮನೇಲಿ, ನೀವು ಮಾತಾಡಿ, ಓಕೆನಾ?
Okay Rakesh, thank you.
ಹಾಂ.
ನನ್ನ ಡೈವರ್ಸ್ ವಿಷಯ ಹಿಂಗೆ ಹೆಂಗಾದ್ರೂ ಮದುವೆ ಆಗೋ ತನಕ ಗೊತ್ತಾಗ್ದಿರೋ ಹಾಗೆ ನೋಡ್ಕೋಬೇಕು. ಈ ನವ್ವಿಂಗೂ ಆ ವಿಷಯ ಗೊತ್ತು. ಇವ್ನು ಏನಾದರೂ ಹೇಳ್ಬಿಟ್ರೆ ಅವಳು, ನಾವು ಮದುವೆ ಆಗ್ತಿರೋ ವಿಷಯ ಇಲ್ಲಿ ಯಾರಿಗೂ ಹೇಳ್ಬೇಡ ಅಂತ ಹೇಳ್ತೀನಿ ಅವನಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.